ಓ ನಮ್ಮ ದೇಶ ಭಾರತ, ನಮಸ್ಕಾರ ಮಾಡೋಣ ಎಲ್ಲರೂ.
ನಮ್ಮ ಭಾರತ, ಅಯ್ಯೋ ಬೆರಳು ನೋವು.
ಓಯ್ ಎದ್ದೆಲೋ ಲೋಯ್, ಇದು ನಿನ್ನಪ್ಪನ ಜಾಗ ಅಲ್ಲ.
ನಿನ್ನಪ್ಪನ ಜಾಗನ ಮರಿ?
ತೊಲ್ಗೋ ಮರಿ.
ಎದ್ದೇಳು, ಇಲ್ಲದಿದ್ರೆ ನಿನ್ನನ್ನು ಗಂಡಾಂತರಕ್ಕೆ ಈಡು ಮಾಡುತ್ತೇನೆ. ಮರಿ, ಸುಮ್ನೆ ಹೋಗು, ಇಲ್ಲ ಅಂದ್ರೆ ಗಾಂಡು ಮನೀಶ್ ಕರೆಸ್ತೇನೆ.
ಓಯ್, ನೇನು ಅವನ ಕರೆಸಿದ್ರೆ ನಾನ್ ಗಾಂಡು ಧನುಷ್ನ ಕರೆಸುತ್ತೇನೆ ಕಂದ.
ಕಂದ, ನಿನ್ನ ಗಾಂಡು ಧನುಷ್ ಬಂದ್ರು ನಾನ್ ಅವನ ತಾಳೆ ಹೊಡೆದು ಹುರಿತೀನಿ. ಹೊತ್ತಿನಲ್ಲಿ ಇಬ್ರು ಗಾಂದು ತಾನೆ ಮರಿ. ಓ ಮರಿ, ತೊಲ್ಗೋ ಮರಿ ಕಂದ, ನನಗ್ ನಗ್ಸಕ್ ಬಿಡು ಕಂದ. ನೇನು ಹಾಡೋಕೆ ಬಂದ್ರೆ. <laughs> ಲೋ ದೊಂಗಿ ಸ್ವಾಮೀಜಿ ಬಾಬಾ, ಇಲ್ಲಿಂದ ಜಾಗ ಖಾಲಿ ಮಾಯು. ಈ ವಿಡಿಯೋ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡಿ.